ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತಾಬಾಯಿ ಸಿಡಿದೆದ್ದಿದ್ದಾರೆ. ಏನಪ್ಪಾ ಇದು, ಹಾಗಿದ್ರೆ ಇಲ್ಲಿ ದೃಷ್ಟಿ ಮುಂದೆ ಸೀಮಾ ಕಾಣಿಸ್ಕೊಂಡ್ಲ. ಅತ್ತ ಕಡೆ ಬಜರಂಗಿ ತನ್ನ ಪ್ರೀತಿಯ ವಿಶ್ವ ವಿಷಯವನ್ನ ದತ್ತನ ಬಳಿ ಹೇಳೇಬಿಟ್ನ. ಈ ಕಡೆ ಶೋರು ನಿಜಮುಖ ಏನು ಅನ್ನೋ ಸತ್ಯವನ್ನ ಕಿಶೋರ್ ದತ್ತನ ಮುಂದೆ ಬಿಟ್ಟ ಬಯಲ್ ಮಾಡ್ತಿದ್ದಾರೆ. ಏನಾಯ್ತು, ಏನ್ ಕತೆ ಇದೆಲ್ವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತಾಬಾಯ್ ಆ ಸೀಮಾನ ನೋಡಿದ್ದ ನಿಜವಾಗ್ಲೂ ತಲೆ ಕೆಟ್ಟು ಹೋಗಿದೆ. ಅಲ್ಲಷ್ಟೇ ಅಲ್ಲದೆ ಮನೇಲೂ ಕೂಡ ಕಾಣಿಸ್ಕೊತಿದ್ದಾಳೆ ಸೀಮಾ. ಈ ಕಡೆ ನೆಮ್ಮದಿ ಆಗಿರೋಣ, ನಾನು ಕೂಡ ಮನುಷ್ಯನಪ್ಪ, ನನಗೂ ಕೂಡ ನೆಮ್ಮದಿ ಕೊಡು, ನನ್ನಿಂದಾಗೆ ಮನೆಯವರೆಲ್ಲ ಕಷ್ಟಪಟ್ಟರು ಇಷ್ಟು ವರ್ಷ, ಈಗ ದೃಷ್ಟಿ ಕೂಡ ಸೇರ್ಕೊಂಡ್ಬಿಟ್ಟಿದ್ದಾಳೆ, ಕಷ್ಟಪಡೋದಕ್ಕೆ ಬೇಡ ಇನ್ನೂ ಕಷ್ಟ, ನಾನು ಮನುಷ್ಯ, ನನಗೆ ನೆಮ್ಮದಿಯಿಂದ ಬದುಕೋದಕ್ಕೆ ಅವಕಾಶ ಕೊಡು ಅಂತ ದೇವ್ರ ಹತ್ರ ಕೇಳ್ಕೊತಾರೆ. ಅಷ್ಟರಲ್ಲಿ ಅಲ್ಲಿಗೆ ಸೀಮಾ ಎಂಟ್ರಿ ಕೊಡ್ತಾಳೆ. ಸೀಮಾನ ನೋಡಿದ ತಲೆ ಕೆಟ್ಟು ಹೋಗುತ್ತೆ, ನೀನು ಹೇಗೆ ಬಂದೆ ಇಲ್ಲಿಗೆ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಮಗದೊಮ್ಮೆ ಸೀಮಾ ಕಣ್ಮರೆ ಆಗ್ಬಿಡ್ತಾಳೆ. ಇದೆಲ್ಲ ಕೂಡ ತನ್ನ ಭ್ರಮೆನ ಅಂತ ಹೇಳಿ ತಲೆ ಕೆಟ್ಟು ಹೋಗ್ಬಿಡ್ತಾ. ಆತ ಕಡೆ ಬೇರೆ ಶರು ಬಂದದೆ ದೃಷ್ಟಿ ಹತ್ರ ಸೀಮಾ ಮತ್ತೆ ವಾಪಸ್ ಬಂದಿದ್ದಾಳೆ. ಪ್ರೀತಿ ಹೇಳ್ಕೊಟ್ಟಂತಹ ಸೀಮಾ ಮೊದಲ ಪ್ರೀತಿ, ಯಾವುದೇ ಕಾರಣಕ್ಕೂ ದತ್ತನ ಮನಸ್ಸಲ್ಲಿ ಆರಿ ಹೋಗುತ್ತ ಪ್ರೀತಿ ಇವತ್ತಿಗೂ ಕೂಡ ಅವಳ ನೆನಪಲ್ಲೇ ತನ್ನ ಬದುಕನ್ನ ನಾಶ ಮಾಡ್ಕೋತಿರ್ತಕ್ಕಂಥ ದತ್ತಾಬಾಯಿ ಅವಳು ಕಣ್ಮುಂದೆ ಬಂದ್ರೆ ಖಂಡಿತವಾಗ್ಲೂ ಅವಳ ಬಿಡ್ತಾನ? ಖಂಡಿತ ಇಲ್ಲ. ಅವನು ಬದುಕಲ್ಲಿ ಮತ್ತೆ ಅವಳು ವಾಪಸ್ ಬರ್ತಾಳೆ. ನೀನ ಅವಳ ಅನ್ನೋ ಆಯ್ಕೆ ಬಂದಾಗ ದತ್ತನ ಆಯ್ಕೆ ಯಾವತ್ತೂ ಕೂಡ ಅವನ ಪ್ರೀತಿ ಆಗಿರುತ್ತೆ. ಸೀಮಾನ ಅಷ್ಟು ಪ್ರೀತಿ ಮಾಡ್ತಾನೆ ಅವನು, ಯಾವುದೇ ಕಾರಣಕ್ಕೂ ಮತ್ತೆ ನೀನು ದತ್ತನ ಬದುಕಿಗೆ ಬರೋದಕ್ಕೆ ಸಾಧ್ಯ ಇಲ್ಲ. ತುಂಬ ಖುಷಿ ಪಡ್ಬೇಡ, ಈ ಖುಷಿ ಕ್ಷಣ ಕೆಲವು ಕ್ಷಣಗಳು ಮಾತ್ರ ಇರ್ತವೆ ಅಂತ ಹೇಳಿ ಶರು ಹೇಳೋ ಮಾತುಗಳು ನಿಜವಾಗ್ಲೂ ದೃಷ್ಟಿ ಮನಸ್ಸನ್ನ ಮುಟ್ಟದ. ದೃಷ್ಟಿ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ರೆ ದೃಷ್ಟಿಯನ್ನ ನೋಡಿದಂಥ ದತ್ತಾಗೆ ನೋಡ್ತಿದ್ದಾಗೆ ಎಷ್ಟೇ ಟೆನ್ಷನ್ ಇದ್ರೂ ಕೂಡ ದೃಷ್ಟಿಯನ್ನ ನೋಡಿದ್ರೆ ಕಡಿಮೆ ಆಗ್ಬಿಡತ್ತಪ್ಪ, ರಿಲೀಫ್ ಆಗ್ಬಿಡತ್ತಪ್ಪ ಅಂತ ಅನ್ನಿಸ್ತದ. ಜೊತೆಗೆ ಇಲ್ಲಿ ದೃಷ್ಟಿ ಕೈಗೆ ಒಡವೆಗಳನ್ನ ಕೊಟ್ಟು, ಈ ಒಂದು ಒಡವೆಗಳು ಅಮ್ಮ ನೆನಕು ಕೊಟ್ಟಿದ್ದಲ್ವ, ಜೋಪಾನವಾಗಿ ಇಟ್ಕೊ ಅಂತ ಹೇಳ್ತಾರೆ. ಜೊತೆಗೆ ಕಳ್ದು ಹೋಗ್ತಿತ್ತಲ್ವ ನಿನಗೆ ಅಂದಾಗ, ಅದು ರೌಡಿಗಳು ನನ್ನನ್ನು ಕಿಡ್ನಾಪ್ ಮಾಡಿದಾಗ ನೀವೇನಾದರೂ ಬಂದರೆ ಗೊತ್ತಾಗ್ಲಿ ಅಂತ ಆ ರೀತಿ ಮಾಡಿದೆ, ದಯವಿಟ್ಟು ಅಹಂಕಾರದಿಂದ ಅಂತ ಅಲ್ಲ, ಬೇಡ ಅಂತಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ ದೊರೆ ಅಂತ ಹೇಳ್ತಾರೆ ಇಲ್ಲಿ ದೃಷ್ಟಿ. ಅಯ್ಯೋ, ನೀನು ಏನು ಮಾಡಿದ್ಯೋ ಅದನ್ನು ಬುದ್ಧಿವಂತಿಕೆಯಿಂದ ತುಂಬ ಚೆನ್ನಾಗಿ ಮಾಡಿದ್ಯಾ, ನನಗೆ ಯಾವುದೇ ಬಗ್ಗೆ ಕೂಡ ಬೇಜಾರಿಲ್ಲ, ಕೋಪ ಇಲ್ಲ, ಹೋಗಿ ಜೋಪಾನವಾಗಿ ಇಟ್ಕೋ ಅಂತ ಹೇಳ್ತಾರೆ. ಜೊತೆಗೆ ಎಲ್ಲಿ ಹೋಗಿ ಮಲ್ಕೋತಿದ್ಯಾ ನೀನು, ಇಲ್ಲಿ ಮಲ್ಗೋ ಹಾಗಿಲ್ಲ ಅಂದ ತಕ್ಷಣ ಯಾಕೆ ದೊರೆ, ನಾನು ಇಲ್ಲೇ ಅಲ್ವಾ ಮಲ್ಕೋತಾ ಇದ್ದಿದ್ದು, ಯಾಕೆ ಮಲ್ಕೋಬಾರ್ದು ಅಂದಾಗ ನಾನು ಹೇಳಿದ್ದು ಈ ರೂಮಲ್ಲಿ ಮಲ್ಕೋಬೇಡ ಅಂತಲ್ಲ, ಕೆಳಗಡೆ ಚಾಪೆ ಮೇಲೆ ಮಲ್ಕೋಬೇಡ, ಹಾಸಿಗೆ ಮೇಲೆ ಮಲ್ಕೋ ಅಂತ ಅಂದಾಗ, ನಾನು ಇಲ್ಲಿಗೆ ಬಂದಾಗಿಂದ ಹೀಗೆ ಅಲ್ವಾ ಮಲ್ಕೋತಿರೋದು ಅಂದಾಗ ಅದೇ ಬೇರೆ ಇವಾಗ ಬೇರೆ, ಸುಮ್ಮನೆ ಮಲ್ಕೋ ಅಂತ ಹೇಳ್ತಾರೆ. ಈ ಕಡೆ ದೃಷ್ಟಿಗೆ ನನ್ನ ಗಂಡಂಗೆ ನನ್ನ ಮೇಲೆ ಪ್ರೀತಿ ಆಗಿದೆ ಅಂತ ಅನ್ನಿಸ್ತದೆ. ಹಾಗಿದ್ರೆ ನೀವೆಲ್ಲಿ ಮಲ್ಕೋತೀರಾ, ಅಂತ ಹೇಳಿದಾಗ ಯಾಕೆ ನನಗೇನು ತೊಂದರೆ ಆಗೋದಿಲ್ಲ ನೀನು ಮಲ್ಕೊಂಡ್ರೆ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ದೃಷ್ಟಿ ಮಾತ್ರ ಗಾಬರಿ ಬೀಳ್ತಿದ್ದಾಳೆ. ಜೊತೆಗೆ ಅದು ಯಾಕೂ ಅಲ್ಲ, ನಿನಗೆ ಶೀತ ಆಗಬಾರ್ದು ಅನ್ನೋ ಕಾರಣಕ್ಕೆ ನಿನ್ನ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಅದಕ್ಕೆ ಮಲ್ಕೊ ಅಂದಾಗ ಪರವಾಗಿಲ್ಲ, ನಿಮಗೆ ಕೆಳಗಡೆ ಮಲ್ಕೊಳ್ಳೋದು ಕಷ್ಟ ಆಗತ್ತೆ, ನಾನೇ ಇಲ್ಲಿ ಮಲ್ಕೋತೀನಿ ಅಂತ ಹೇಳ್ತಾಳೆ ದೃಷ್ಟಿ. ನನಗೇನು ಕಷ್ಟ ಆಗಲ್ಲ, ಸುಮ್ಮನೆ ಮಲ್ಕೊ ಅಂದಾಗ ನೀವು ಕೂಡ ಇಲ್ಲೇ ಮಲ್ಕೊಳ್ಳಿ ಅಂತ ದೃಷ್ಟಿ ಹೇಳೋದಕ್ಕೆ ಇಲ್ಲ ಇಲ್ಲ ನಾನು ಕೆಳಗಡೆ ಮಲ್ಕೋತೀನಿ, ನೀನು ಇಲ್ಲಿ ಮಲ್ಕೊ, ನನಗೇನಿದು ಹೊಸದಲ್ಲ, ಕಷ್ಟಪಟ್ಟು ಈ ಸ್ಥಾನಕ್ಕೆ ಬಂದಿರೋದು, ಮೊದಲು ನಾನು ಇದೇ ರೀತಿ ಕೆಳಗಡೆ ಚಾಪೆ ಮೇಲೆ ಮಲ್ಕೋತಾ ಇದ್ದೆ, ಅದೇನು ನನಗೆ ಹೊಸದಾದಂಥ ಬದುಕೇನಲ್ಲ ಅಂತ ದತ್ತಾಬಾಯಿ ಹೇಳ್ತಾರೆ. ನಂತರ ದೃಷ್ಟಿ ಮಲ್ಕೋತಾರೆ, ಈ ಕಡೆ ದತ್ತಾಬಾಯಿ ಕೂಡ ಮಲ್ಕೋತಾರೆ. ನಂತರ ಇಲ್ಲಿ ದೃಷ್ಟಿಗೆ ಶರು ಹೇಳಿದ ಮಾತುಗಳೇ ಕಾಡ್ತಿದೆ, ಹಾಗಾಗಿ ನಿಮ್ಮ ಹತ್ರ ಒಂದು ಮಾತು ಕೇಳಲ್ಲ ಅಂತ ಹೇಳಿ ದತ್ತಾಬಾಯಿನ ಕೇಳಿದಾಗ ಏನು ವಿಷಯ ಏನು ಅಂತ ಕೇಳ್ತಿದ್ದಾರೆ. ಅದು ನಿಮ್ಮ ಮುಂದೆ ಕಣ್ಮುಂದೆ ಅವ್ರು ಬಂದ್ರಲ್ವ, ಅವ್ರನ್ನ ನೋಡಿದಾಗ ನಿಮ್ಗೆ ಏನು ಅನ್ನಿಸ್ತು ಅಂತ ಕೇಳ್ತಿದ್ದಾಗ ಏನರ ಬಗ್ಗೆ ಮಾತಾಡ್ತಿದ್ಯಾ ನೀನು, ಆ ಸೀಮಾ ಬಗ್ಗೆ ಕೇಳ್ತಾ ಇದ್ಯಾ ಅಂದಾಗ ಹೌದು ನಾನು ಅವ್ರ ಬಗ್ಗೆನೇ ಕೇಳ್ತಿರೋದು ಅಂತ ಹೇಳಿ ದೃಷ್ಟಿ ಹೇಳಿದಾಗ ಏನಪ್ಪ ಮಾಡೋದು, ಇವಳು ಇದೇ ವಿಷಯ ಹಚ್ಕೊಂಡ್ಬಿಡ್ತಾಳೆ ಅಂತ ಅನ್ನಿಸ್ತದೆಯಲ್ಲ, ಇಲ್ಲ ನಾನು ಈ ವಿಷಯ ಹೇಳಲೇಬಾರ್ದಿತ್ತು ಅಂತ ಹೇಳಿ ಅನ್ನಿಸ್ತದೆ, ತಪ್ಪು ಮಾಡ್ಬಿಟ್ಟು ನಾ ಹೇಳಿ ಅಂತ ದತ್ತಾಬಾಯಿಗೆ ಯೋಚನೆ ಆಗ್ಬಿಡತ್ತೆ. ತದನಂತರ ಇಲ್ಲಿ ದೊರೆ ನೀವು ಉತ್ತರನೇ ಕೊಡಲಿಲ್ಲ ನನ್ನ ಪ್ರಶ್ನೆಗೆ ಅಂತ ದೃಷ್ಟಿ ಕೇಳೋದಕ್ಕೆ, ಇದಕ್ಕೂ ಮುನ್ನ ಬೇರೆ ಪ್ರಶ್ನೆ ಕೇಳಿದ್ಯಲ್ಲ ಏನದು ಅಂದಾಗ ನಿಮ್ಗಲ್ಲಿ ಕಷ್ಟ ಆಗ್ಬೋದು, ಅಲ್ಲಿ ಮಲ್ಕೋಬೇಡಿ ಅಂತ ಹೇಳಿದ್ದು ಅಂದಾಗ ಸರಿ ಆಯಿತು, ನಾನು ಇಲ್ಲೇ ಮಲ್ಕೋತೀನಿ, ಆರಾಮಾಗಿ ಮಲ್ಕೋತಾ ಇದ್ದೀನಿ, ನೀನು ಅಷ್ಟು ಏನು ಮಾತಾಡದೆ ಸುಮ್ಮನೆ ಮಾತಾಡದೆ ಮಲ್ಕೋಬೇಕು ಅಷ್ಟೇ ಅಂತ ಹೇಳಿ ದತ್ತಾಬಾಯಿ ಹೇಳಿ ಮಲ್ಕೊಂಡ್ಬಿಡ್ತಾರೆ. ಈ ಕಡೆ ದೃಷ್ಟಿಗೆ ಅನ್ಸುತ್ತೆ, ಇಲ್ಲಿ ದತ್ತಾಬಾಯಿ ಅವರು ಮಾಡ್ತಿರೋದನ್ನ, ಆಡ್ತಿರೋದನ್ನ, ನನ್ನ ಮೇಲೆ ಕಾಳಜಿ ಮಾಡ್ತಿರೋದನ್ನ, ನಡ್ಕೋತಿರೋದನ್ನ ನೋಡಿದ್ರೆ ಖಂಡಿತವಾಗ್ಲೂ ಕೂಡ ಶರು ಚಿಕ್ಕಮ್ಮ ಹೇಳ್ದಾಗೆ ಆ ಸೀಮಾ ಅವರು ಬಂದ ತಕ್ಷಣ ನನ್ನನ್ನು ಬಿಟ್ಟು ಹೋಗ್ತಾರೆ ಅನ್ನೋ ಹಾಗೆ ಖಂಡಿತ ಅನ್ನಿಸ್ತಿಲ್ಲ. ಖಂಡಿತವಾಗ್ಲೂ ಇವ್ರಿಗೆ ನಾನೇ ಮುಖ್ಯ ಅಂತ ಅನ್ನಿಸ್ತದೆ. ಇವ್ರು ನಡ್ಕೋತಿರೋ ರೀತಿ ನೋಡ್ತಿದ್ರೆ ಖಂಡಿತ ಇವರು ನನ್ನನ್ನು ದೂರ ಮಾಡೋದಿಲ್ಲ ಅಂತ ಕೂಡ ಅನ್ನಿಸ್ತಿದೆ ಅಂತ ಹೇಳಿ ಇಲ್ಲಿ ದೃಷ್ಟಿ ಅನ್ಕೋತಾಳೆ. ನಂತರ ಆತ ಕಡೆ ಶರು ಹತ್ರ ಕಿಶೋರ ಬಂದಿದೆ, ನೋಡು ನೀನು ಎಲ್ಲ ಸತ್ಯನೂ ಕೂಡ ದತ್ತನ ಹತ್ರ ಹೇಳಬೇಕು, ಸೀಮಾನ ಕರ್ಸಿದ್ ನಾನು, ನಿನ್ನ ಬದುಕಲ್ಲಿ ಬರೋ ಹಾಗೆ ಮಾಡಿದ್ ನಾನು, ಮತ್ತೆ ಬದುಕಲ್ಲಿ ಬರೋ ಹಾಗೆ ಮಾಡಿದ್ದು ನಾನೇ. ಇವತ್ತು ಸೀಮಾ ಅಂದರೆ ದೃಷ್ಟಿ ಅಕ್ಕಂಗೆ ಮಾನಸಿಕ ಸ್ಥಿತಿ ಸರಿ ಇಲ್ಲದೆ ಇರಬಹುದು, ಆದರೆ ನಿನ್ನ ಬದುಕಲ್ಲಿ ಆಟ ಆಡಿದ್ದು ನಾನೇ ಅಂತ ಹೇಳಿ ಎಲ್ಲ ಸತ್ಯವನ್ನ ಕೂಡ ನೀನು ಒಪ್ಕೋಬೇಕು ಅಂತ ಹೇಳಿ ಇಲ್ಲಿ ಕಿಶೋರ್ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ಕಿಶೋರ್, ನಾನು ಒಪ್ಕೊಳ್ಳೋದ? ಯಾವುದೇ ಕಾರಣಕ್ಕೂ ಅದು ಯಾವುದು ಕೂಡ ಸಾಧ್ಯ ಇಲ್ಲ, ಖಂಡಿತ ದತ್ತನ ಬದುಕಲ್ಲಿ ಹೇಗೆ ಆಟ ಆಡ್ತೀನಿ ನೋಡ್ತಾ ಇರು ಅಂತ ಹೇಳ್ತಾರೆ. ನಂತರ ಅಲ್ಲಿ ಶರು ಬಂದದ ಸಿ ಶರು ಬಂದದೆ ಸೀಮಾನನ್ನ ಭೇಟಿ ಮಾಡ್ತಿದ್ದಾಳೆ. Because ಇಲ್ಲಿ ಸೀಮಾ ಶರುನ ಭೇಟಿ ಮಾಡಬೇಕು ಅಂತ ಅನ್ಕೊಂಡಿರ್ತಾಳೆ. ಹಾಗಾಗಿ ಶರು ಮತ್ತೆ ಸೀಮಾ ಭೇಟಿ ಆಗುತ್ತೆ. ಇಲ್ಲಿ ಸೀಮಾ ಬಂದಿದೆ, ಏನಿದು, ನೀವು ಏನು ಮಾಡ್ತಿದ್ರ, ನನ್ನನ್ನು ಮಾನಸಿಕವಾಗಿ ಸರಿ ಇಲ್ದಿರೋ ಥರ ಇರಿ ಅಂತ ಹೇಳ್ತೀರಾ, ದತ್ತನ ಮುಂದೆ ಹೋಗು ಅಂತೀರಾ, ಮನೆಯವ್ರು ಯಾರ ಮುಂದೆ ಕಾಣಿಸ್ಕೋಬೇಡ ಅಂತೀರಾ, ದತ್ತನ ಮುಂದೆ ಹೋಗು, ದತ್ತನ ಕೈಗೆ ಸಿಗಬೇಡ, ಕಣ್ಮರಿ ಆಗು, ಭ್ರಮೆ ರೀತಿ ಅನ್ನಿಸ್ಬೇಕು, ಒಂದು ಪಕ್ಷ ಸಿಕ್ಕಾಕೊಂಡ್ರೆ ಮೆಂಟಲಿ ಡಿಪ್ರೆಸ್ಡ್ ಆದವಳಾಗೆ ನಟಿಸು ಅಂತ ಹೇಳ್ತೀರಾ? ನೀವು ಏನು ಮಾಡೋಕೆ ಹೊರಟಿದ್ದೀರಾ ಅಂತಲೇ ಗೊತ್ತಾಗ್ತಿಲ್ಲ ಅಂದಾಗ ನಾನು ಏನು ಮಾಡ್ತೀನಿ ಇದ್ದೀನಿ ಅನ್ನೋದು ನಿನಗೂ ಗೊತ್ತಾಗೋದಿಲ್ಲ, ದತ್ತನಿಗೂ ಗೊತ್ತಾಗೋದಿಲ್ಲ. ಆದರೆ ಖಂಡಿತವಾಗ್ಲೂ ದತ್ತ ನೀನು ಈ ರೀತಿ ಆಗಿರೋದನ್ನೆಲ್ಲ ನೋಡಿದ್ರೆ ಖಂಡಿತವಾಗ್ಲೂ ಮತ್ತೆ ನಿನ್ನನ್ನು ಕ್ಷಮಿಸಿ ಒಪ್ಕೋತಾನೆ ಅನ್ನೋದಂತೂ ಖಂಡಿತ ನಿಜ. ಜೊತೆಗೆ ನಿನ್ಗೆ ಏನು ಬೇಕು ಅದು ಕೂಡ ಆಗತ್ತೆ ಅಂತ ಹೇಳಿ ಶರು ಹೇಳ್ತಾರೆ. ಈ ಕಡೆ ನನಗೆ ಬೇಕಾಗಿರೋದು ದತ್ತಾಬಾಯ್, ಆದರೆ ನೀವು ದತ್ತನ ಬದುಕೋದಕ್ಕೆ ಬಿಡೋದಿಲ್ಲ, ದತ್ತನ ಕಥೆಯನ್ನೇ ಮುಗಿಸ್ಬೇಕು ಅಂತ ಅನ್ಕೊಂಡಿದ್ರ. ಅಂಥದ್ರಲ್ಲಿ ನೀವು ನನಗೆ ದತ್ತಾಬಾಯಿನ ಸಿಗುವ ಹಾಗೆ ಮಾಡ್ತೀರಾ? ನನ್ನ ತಂಗಿನೇ ನಾನು ಬಿಡ್ತಾ ಇಲ್ಲ, ಅಂಥದ್ರಲ್ಲಿ ನೀವು ಯಾವ ಲೆಕ್ಕ? ನನಗೆ ಬೇಕಾಗಿರೋದು ದತ್ತ, ದತ್ತಾತ್ರೇಯನ ಆಸ್ತಿ. ಆ ಆಸ್ತಿಗೆ ನಾನು ರಾಣಿ ಆಗಬೇಕು ಅಂತ ಬದುಕನ್ನು ನಾನು ಅನುಭವಿಸ್ಬೇಕು ಅನ್ನೋದೇ ನನ್ನ ಆಸೆ ಇರೋದು ಅಂತ ಹೇಳಿ ಇಲ್ಲಿ ಸೀಮಾ ಶರುವಿಂದನೇ ಬೇರೆದೇ ಆಟವನ್ನು ಹೂಡ್ತಿದ್ದಾಳೆ. ಜೊತೆಗೆ ಆತ ಕಡೆ ಬಜರಂಗಿಗೆ ನಿದ್ರೆ ಬರ್ತಿಲ್ಲ, ಈ ಕಡೆ ನೇತ್ರಾಗೂ ನಿದ್ರೆ ಬರ್ತಿಲ್ಲ. ಇಬ್ರು ಕೂಡ ಭೇಟಿ ಆಗ್ತಾರೆ. ಯಾಕೆ ಅಂತ ಗೊತ್ತಾಗ್ತಿಲ್ಲ ಅಂದಾಗ ನನಗೆ ಗೊತ್ತಿದೆ, ಆದರೆ ಹೇಗೆ ಹೇಳೋದು ಅಂತ ಗೊತ್ತಾಗ್ತಿಲ್ಲ. ನಿಜವಾಗ್ಲೂ ನನಗೆ ನೀನು ಬಿಟ್ಟು ಇರೋಕ್ಕಾಗ್ತಿಲ್ಲ, ಬಟ್ ಏನು ಮಾಡಲಿ, ನನ್ನ ಸ್ನೇಹಿತನಿಗೆ ನನಗೆ ಮೋಸ ಮಾಡೋಕ್ಕಾಗ್ತಿಲ್ಲ ಅಂದಾಗ ನೋಡು ಬಜರಂಗಿ, ನನಗೂ ಕೂಡ ನೀನು ಬಿಟ್ಟು ಬದುಕೋಕೆ ಸಾಧ್ಯ ಇಲ್ಲ, ನೀನೇನಾದರೂ ನನ್ನ ಬದುಕಲ್ಲಿ ಬರಲಿಲ್ಲ ಅಂದರೆ ನಾನು ಸತ್ತೋಗ್ಬಿಡ್ತೀನಿ ಅಂದಾಗ ಆ ರೀತಿ ಎಲ್ಲ ಮಾತಾಡಬೇಡ, ದತ್ತನ ಹತ್ರ ಮಾತಾಡ್ತೀನಿ, ಬೇರೆಯವರಿಂದ ಗೊತ್ತಾಗೋಕ್ಕೂ ಮುನ್ನ ನಾನೇ ಮಾತಾಡ್ತೀನಿ, ಅದು ಒಳ್ಳೇದಾದರೆ ಒಳ್ಳೇದಾಗ್ಬೋದು, ಇಲ್ಲ ಅಂದರೆ ಏನಾಗುತ್ತೋ ಗೊತ್ತಿಲ್ಲ ಅಂದಾಗ ನನಗೂ ಕೂಡ ಗೊತ್ತಿಲ್ಲ ಏನಾಗುತ್ತೆ ಅಂತ, ಆದರೆ ಮಾತಾಡು ಬಜರಂಗಿ ಅಂತ ಹೇಳಿ ನೇತ್ರ ಕೂಡ ಹೇಳ್ತಾಳೆ. ನಂತರ ಬೆಳಗ್ಗೆ ಆಗ್ತಿದ್ದಾಗ ಈ ಕಡೆ ದತ್ತಾಬಾಯ್ ಬಜರಂಗಿ ಹತ್ರ ಸೀಮಾ ಬಂದಿದ್ಲು ಅನ್ನೋ ವಿಷಯ ಹೇಳಬೇಕು ಅಂತ ಬರ್ತಾರೆ. ಬಟ್ ಅಷ್ಟರಲ್ಲಿ ಬಜರಂಗಿ ನಾನು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು ದತ್ತು ಅಂತ ಹೇಳಿದಾಗ ಸರಿ ಆಯಿತು ಹೇಳು ಅಂತಾರೆ. ನಂತರ ದತ್ತ ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡೋಕೆ ಆಗೋದಿಲ್ಲ ಅಂತ ಹೇಳಿ ಹಿಂದಕ್ಕೆ ತಿರುಗಿ ನಾನು ನೇತ್ರನ ಪ್ರೀತಿ ಮಾಡ್ತಿದ್ದೀನಿ, ಒಪ್ಕೊಂಡ್ರೆ ಮದುವೆ ಆಗ್ತೀವಿ, ಇಲ್ಲ ಅಂದರೆ ನಿನ್ನ ಸ್ನೇಹಿತನಾಗೆ ಉಳ್ಕೋತೀನಿ ಅಂತ ಹೇಳ್ತಾರೆ. ಬಟ್ ತಿರುಗಿ ನೋಡಿದ್ರೆ ದತ್ತ ಎಲ್ಲ ಆಲ್ರೆಡಿ ಅಲ್ಲಿ ಸೆಕ್ಯೂರಿಟಿ ಬಾಡಿ ಬಾಡಿ ಗಾರ್ಡ್ ಹತ್ರ ಹೋಗಿದೆ, ವಿಚಾರ ಮಾಡ್ತಿದ್ದಾರೆ. ಏನಾಯಿತು ಏನು ಅಂತ ಬಜರಂಗಿ ಕೇಳಿದಾಗ ಸೀಮಾ ಬಂದಿದ್ಲು, ಆದರೆ ಈಗ ಕಾಣಿಸ್ತಿಲ್ಲ ಅಂದಾಗ ಸೀಮಾ ಬರೋಕೆ ಹೇಗೆ ಸಾಧ್ಯ, ಅವಳಿದ್ದದ್ದು ಸಕಲೇಶ್ಪುರದಲ್ಲಿ, ಇಲ್ಲಿ ಬರ್ತಾಳ ಅಂದಾಗ ಖಂಡಿತ ನಾನು ನೋಡಿದ್ದು ನಿಜ ಅಂತ ಹೇಳಿ ದತ್ತು ಹೇಳ್ತಿದ್ದಾರೆ. ಕಣ್ಮುಂದೆನೇ ಸೀಮಾ ಹೋಗ್ತಿದ್ದಾಳೆ. ನಿಜವಾಗ್ಲೂ ಇಲ್ಲಿ ದತ್ತಾಬಾಯಿ ಹುಚ್ಚುನಂತ ಆಗ್ತಿದ್ದಾರೆ. ಫೈನಲಿ ಈ ಕಡೆ ದೃಷ್ಟಿ ಕೂಡ ಕಣ್ಮುಂದೆ ಬರ್ತಿದ್ದಾಗೆ ದತ್ತಂಗೆ ಏನೇ ಹೇಳಬೇಕು ಗೊತ್ತಾಗ್ತಿಲ್ಲ. ಆಗಿದ್ರೆ ಮುಂದೆನಾಗುತ್ತೆ ಮುಂದಿನ ವಿಡಿಯೋ.